Hi friends, welcome to my channel. ಇದು ರಶ್ಮಿಸ್ ವ್ಲಾಗ್ಸ್. ಎಲ್ಲರೂ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನೋ ನನ್ನ ಮಗಳಿಗೆ ಬೆಳಗ್ಗೆ ಎಲ್ಲ ಟಿಫನ್ ಆಯಿತು. ಟಿಫನ್ ಏನು ಮಾಡಿದ್ವಮ್ಮ? ಚಿತ್ರಾನ್ನ. ಎಲ್ಲ ತಿಂಡಿ ಆಯಿತು. ಇವಾಗ ನಮ್ಮಮ್ಮ ಸಾಂಬಾರು ಮಾಡ್ತಾಯಿದ್ದಾರೆ. ಸಾಂಬಾರು ಅದು ಹೇಗೆ ಮಾಡ್ತಾರೆ ಅನ್ನೋದು, ನನ್ನಮ್ಮನ ಸಾಂಬಾರು ನನಗಿಷ್ಟ. ನಾ ಮಾಡೋ ಸಾಂಬಾರು ನನಗೆ ಇಷ್ಟ ಆಗಲ್ಲ. ನಮ್ಮಮ್ಮನ ಸಾಂಬಾರು ನನಗಿಷ್ಟ. ಅದು ಹೇಗೆ ಅಂತೇಳ್ಬಿಟ್ಟು ಇವತ್ತು ವ್ಲಾಗ್ ಮಾಡಿ ನಾನು ತೋರಿಸ್ತೇನೆ. ಹಾಗೆ ಅಷ್ಟರೊಳಗೆ ನನ್ನ ಮಗಳಿಗೆ ಮೆಹಂದಿ ಅಂತೆ, ಮೆಹಂದಿ ಬೇಕು ಮೆಹಂದಿ ಬೇಕಂತ ಕೂತಿದ್ದಾಳೆ. ಸ್ಲೀವೆಲ್ಲ ಏರ್ಸ್ಕೊಂಡ್ಬಿಟ್ಟು ಇದು ಮೆಹಂದಿನ ಇಟ್ಕೊಂಡೇ ಕೂತಿದ್ದಾಳೆ. ಮೆಹಂದಿ ಬೇಕು ಅಂದೆ, ನೋಡೋಣ ಒಂದು ಮೆಹಂದಿ ಬಿಡ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ತನಕ ಮೆಹಂದಿ ಬಿಡ್ಸೋದು ನಾನು ತೋರಿಸ್ತೀನಿ. ನಾನೇ ಅಂದರೆ ನನಗೆ ಅಷ್ಟು ಚೆನ್ನಾಗಿ ಬರಲ್ಲ ಮೆಹಂದಿ, ಆದರೆ ಸ್ವಲ್ಪ ಮಟ್ಟಿಗೆ ಬರುತ್ತೆ. ಅದನ್ನೇ ಬಿಡಿಸಿ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಅಮ್ಮ ಸಾಂಬಾರು ಮಾಡ್ತಾಯಿದ್ದಾರೆ ಇವಾಗ, ಮಲ್ನಾಡು ಸಾಂಬಾರು.
ಟೊಮೊಟೊ, ಬೆಳ್ಳುಳ್ಳಿ.
ಎಷ್ಟು ಟೊಮೊಟೊ ಅಮ್ಮ?
ಒಂದೇ ಹಾಕಿರೋದು ಅರಿಯ.
ಬೆಳ್ಳುಳ್ಳಿ?
ಬೆಳ್ಳುಳ್ಳಿ ಒಂದು ಗಡ್ಡೆ. ಇಲ್ಲಿ ಬೇಳೆ, ಎರಡು ಟೊಮೊಟೊ ಬೇಯಿಸ್ಕೊಂಡಿದ್ದು.
ಬೇಳೆ ಟೊಮೊಟೊ ಬೇಯಿಸ್ಕೊಂಡಿದ್ದು.
ಆಮೇಲೆ ಧನಿಯಾ ಪುಡಿ ಒಂದು ಸ್ಪೂನು.
ಧನಿಯಾ ಪುಡಿ ಒಂದು ಸ್ಪೂನ್.
ಖಾರ ಇದು ಹಳದಿ.
ಅರಿಶಿನ ಪುಡಿ ಅರ್ಧ ಸ್ಪೂನ್. ಸಾಸಿವೆನಾ? ಸಾಸಿವೆ ಅರ್ಧ ಸ್ಪೂನ್.
ಜೀರಿಗೆ.
ಜೀರಿಗೆ ಒಂದು ಸ್ಪೂನ್. ಇಷ್ಟೇ.
ಸರಿ, ಆಮೇಲೆ
ಹಾಂ, ಕೊಬ್ಬರಿ ಹಾಕ್ತಿದ್ದೀರಾ? ಹಸಿಕಾಯಿ ಇಲ್ಲಕ್ಕೆ. ಹಾಂ, ಹುಣಸೆ ಹಣ್ಣು.
ಹುಣಸೆಹಣ್ಣು,
ಹುಣಸೆಹಣ್ಣು ಅದರಿಂದ ಒಂದಿಷ್ಟು ಅದು ಹುಣಸೆಹಣ್ಣು ಒಂದು ಡಾಮಗೋಲಿ ಅಷ್ಟು. ಡಾಮಗೋಲಿ ಗೊತ್ತಾ?
ಈರುಳ್ಳಿ,
ಡಾಮಗೋಲಿ ಅಷ್ಟು. ಒಂದು ಈರುಳ್ಳಿ ಅಲ್ವಾ?
ಕೊತ್ತಂಬರಿ ಸೊಪ್ಪು, ಒಂದು ಹೋಳು ಕಾಯಿ.
ಕೊತ್ತಂಬರಿ ಸ್ವಲ್ಪ, ಒಂದು ಹೋಳು ಕಾಯಿ, ಅರ್ಧ ಹೋಳು ಮಮ್ಮ.
ಅದೇ ಒಂದು ಹೋಳು, ಎರಡು, ಒಂದು ಕಾಯಿ ಒಳಗೆ ಎರಡು ಭಾಗ ಆಗತ್ತಲ್ಲ.
ಎಲ್ಲಿ ಪಪ್ಪ ಫೋನ್ ಮಾಡ್ತಿದ್ದಾರೆ, ಫೋನ್ ಮಾಡಿ ಅಮ್ಮ. ಅದಕ್ಕೆ ತಾತ ಫೋನ್ ಮಾಡ್ತಿದ್ದಾರೆ ನೋಡು, ಇದಕ್ಕೆ ಮಾಡ್ತಿದ್ದಾರೆ, ಅದರಲ್ಲೇ ಮಾಡು.
ಆಮೇಲೆ
ನಿಂಗೆ ಹೇಳ್ತಾ ಇರೋದು.
ಎರಡು ಮಾಡ್ಬೇಡ
ಪಪ್ಪ ಫೋನ್ ಮಾಡ್ತಿದ್ದಾರೆ, ಫೋನ್ ಮಾಡೋಕ್ಕೆ ಕೇಳಮ್ಮ. ಖಾರದ ಪುಡಿ ಒಂದು ಸ್ಪೂನ್. ಫೋನ್ ಮಾಡ್ರಮ್ಮ, ಪಪ್ಪ ಫೋನ್ ಮಾಡ್ತಿದ್ದಾರೆ, ಎಲ್ಲ ಹೊರಗಡೆ ಹೋಗಿದ್ದಾರೆ ಅನ್ಸುತ್ತೆ.
ಅಮ್ಮ ಕೊಡಮ್ಮ. ಅಷ್ಟೇ, ಇನ್ನು ಮಸಾಲೆ ಪೌಡ್ರ್ ಒಂದು ಹಾಕೊಳ್ಳೋದಷ್ಟೆ.
ಇನ್ನು ಇದಕ್ಕೊಂದು ಒಂದು ಸ್ಪೂನ್ ಮಸಾಲೆ ಪೌಡರ್ ಅಲ್ಲೇ ನಮ್ಮ. ಮಸಾಲೆ ಪೌಡರ್ ಎಲ್ಲೈತಿ ಈಗ? ಹಾಕ್ಬಿಟ್ರಮ್ಮ ಒಂದು ಮಸಾಲೆ ಸ್ಪೂನ್ ಅಂತ, ಅದು ಆಗೋ ತನಕ, ರಿಂಗ್ ಆಗೋ ತನಕ. ಇದ್ರದ್ದೊಂದು ಮುಗ್ದೋಗತ್ತೆ ಇವಾಗ.
ಕಂಡು ಬಂದಲ್ಲಿ ತಕ್ಷಣವೇ 1930ಗೆ ರಿಪೋರ್ಟ್ ಮಾಡಿ. ಈ ಸಂದೇಶವನ್ನು ಗೃಹ ಮಂತ್ರಾಲಯದಿಂದ ಜಾರಿ ಮಾಡಲಾಗಿದೆ.
ಒಂದು ಸ್ಪೂನ್ ಸಾಂಬಾರು ಪೌಡರ್, 2 ಸ್ಪೂನ್ ಸಾಂಬಾರು ಪೌಡರ್, ಈಗ ಇನ್ನೊಂದು ಸ್ಪೂನ್ ಹಾಕ್ತಾರೆ ಇವಾಗ.
ಹಾಂ, ಹೇಳ್ರಿ.
ಹ್ಞೂ, ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ ಮಿಕ್ಸ್ ಸಾಂಬಾರು, ಎಲ್ಲ ಮಿಕ್ಸ್. ಹ್ಞೂ, ಅದಕ್ಕೆ ಈಗ ಏನೇನಿದೆ ಅಮ್ಮ?
ಬೇಳೆ,
ಬೇಳೆ, ಟೊಮೊಟೊ ಇದೆ. ಅದಕ್ಕೆ ಇದನ್ನು ಆ್ಯಡ್ ಮಾಡ್ತಿರೋದು, ಈ ತರಕಾರಿಗಳನ್ನ ಆ್ಯಡ್ ಮಾಡ್ತಿರೋದು. ಅದನ್ನ ಜಾರಕ್ಕೆ ಹಾಕಿರೋದು ರುಬ್ಕೊಂಡಿದ್ದೀವಿ. ಈ ಸತಿ ಬಂದು ಇದು ಈ ಥರ ಒಂದು ಸತಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಗೊತ್ತಾಗುತ್ತೆ ಯಾವ ಥರ ಟೇಸ್ಟ್ ಬರುತ್ತೆ ಅಂದರೆ. ನನಗೆ ನಿಜವಾಗ್ಲೂ ನನಗೆ ನಮ್ಮ ಅಮ್ಮನ ಸಾರು ಇಷ್ಟ. ಅದಕ್ಕೆ ಇದು ನಮ್ಮ ಅಲ್ಲಿ ಬೆಂಗಳೂರಲ್ಲಿ ನಾನು ಅಡುಗೆ ಮಾಡೋ ಟೈಮಲ್ಲಿ ನಮ್ಮಮ್ಮ ಹೇಳ್ತಾ ಇರ್ತಾರೆ, ಹೀಗೆ ಮಾಡು ಅಂತ ಹೇಳ್ಬಿಟ್ಟು. ಅದು ಹಂಗೆ ಮಾಡಿದ್ರೂ ಯಾಕೋ ನಂಗೆ ಸರಿ ಬರ್ತಾ ಇರಲಿಲ್ಲ, ಆ ಟೇಸ್ಟೇ ಬರೋಲ್ಲ. ಅದೇ ಒಂದು ವೀಡಿಯೋ ಮಾಡ್ಕೊಂಡ್ಬಿಟ್ಟೆ, ನೋಡೋಣ ಈಗ ನಿಮಗೆ ತೋರಿಸ್ದಂಗೂ ಆಗುತ್ತೆ, ಇನ್ನೊಂದು ದಿವಸ ನಾನು ಅಲ್ಲಿ ಇದನ್ನು ನೋಡ್ಕೊಂಡ್ಬಿಟ್ಟು ನಾನು ಸಾಂಬಾರು ಮಾಡ್ಕೊಂಡಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು.
ಇದಕ್ಕೆ ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಒಂದು ಈರುಳ್ಳಿ ಹೆಚ್ಚಾಕೊಂಡಿದ್ದೀನಿ.
ಹ್ಞೂ.
ಈಗ ಆಮೇಲೆ ಉಪ್ಪು ಹಾಕೊಳ್ಳೋದು. ಎಲ್ಲ ಒಂದು ಹಾಕಿ ಒಂದು ವಿಸಲ್ ಹೊಡ್ಸ್ಬಿಡ್ತೀನ ಆಯಿತು.
ಹ್ಞೂ, I know.
ಉಪ್ಪು ಹಾಕ್ತಾಯಿದ್ದೀನಿ.
ಉಪ್ಪು ಹಾಕ್ತಿದ್ದಾರೆ. ಆಮೇಲೆ ಇದು ಖಾರ, ಈ ಖಾರ ಆ್ಯಡ್ ಮಾಡಿದ್ರೆ ಮುಗೀತಲ್ಲ.
ಖಾರ ಹಾಕ್ಬಿಟ್ಟು ಆಮೇಲೆ ಸಾರು ಕುದಿ ಆದಮೇಲೆ ಒಗ್ಗರಣೆ ಹಾಕೋದಷ್ಟೆ.
ಅಷ್ಟೇ. ಇದು ಹಾಕ್ರಿ ಇವಾಗ. ಈಗ ಖಾರ ಹಾಕ್ತಾ ಇದ್ದಾರೆ.
ಆಮೇಲೆ ಒಂದು ವಿಸಲ್ ಹೊಡೆದಾದ್ಮೇಲೆ ಬಂದ್ ಮಾಡಿ ಒಗ್ಗರಣೆ ಹಾಕಿ ಒಂಚೂರು ಬೆಲ್ಲ ಹಾಕಬೇಕು. ನಾನು ಬೆಲ್ಲ ಹಾಕ್ತೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ, ಒಗ್ಗರಣೆ ಹಾಕಲ್ಲ, ಹಿಂಗು ಸಾರೊಳಗೆ ಹಾಕ್ಬಿಡ್ತೀನಿ.
ಈಗ ಇದಕ್ಕೆ ವಿಸಲ್ ಹಾಕಬೇಕು. ವಿಸಲ್ ಆದಮೇಲೆ ಒಗ್ಗರಣೆ ಹಾಕ್ತಿರ್ತಾನೆ.
ಹ್ಞೂ.
ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡೋದು, ಆಮೇಲೆ ಒಂದು ಸ್ವಲ್ಪ ಹಿಂಗೆ ಆ್ಯಡ್ ಮಾಡೋದು, ಅಷ್ಟೇ. ಮುಗೀತು ಸಾಂಬಾರು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಾನು ಲೆಫ್ಟ್ ಹ್ಯಾಂಡಲ್ಲಿ ಬಿಡಿಸೋದು. ನನಗೆ ಎರಡು ಕೈಯಲ್ಲೂ ಬರುತ್ತೆ, ಬರೆಯೋಕ್ಕೂ ಬರುತ್ತೆ, ಎರಡು ಕೈಯಲ್ಲೂ ಬರಿತೀನಿ.
ಹೇಳೋದನ್ನು ನಾನು ಫಸ್ಟ್ ಲೆಫ್ಟ್ ಬರೀತಿದ್ದೆ, ನಮ್ಮ ಸಿಸ್ಟರ್ ಒಬ್ಬರು ನನಗೆ.
ನಾ ಫಸ್ಟು ಲೆಫ್ಟ್ ಹ್ಯಾಂಡಲ್ಲಿ ಬರೀತಿದ್ದೆ ಆಯಿತಾ. ನಾನು ಚರ್ಚ್ ಸ್ಕೂಲಲ್ಲಿ ಓದಿದ್ದು, ಇಲ್ಲಿ ಗುಡ್ ಶೆಪರ್ಡಲ್ಲಿ, ರಿಪ್ಪನ್ಪೇಟೆ ಗುಡ್ ಶೆಪರ್ಡ್ ಸ್ಕೂಲಲ್ಲಿ ನಾನು ಓದಿದ್ದು. ಆವಾಗ ನಾನು ಲೆಫ್ಟ್ ಹ್ಯಾಂಡಲ್ಲಿ ನಾನು ಬರೀತಿದ್ದೆ ಅಂತ ಹೇಳ್ಬಿಟ್ಟು ಸರಿ ಒಂದು ಬಾರಿಸ್ಬಿಟ್ಟಿದ್ರು ನನಗೆ, ಲೆಫ್ಟ್ ಹ್ಯಾಂಡಲ್ಲೆಲ್ಲ ಬರಿಬಾರ್ದು ಅಂತ ಹೇಳ್ಬಿಟ್ಟು. ಅವ್ರು ಹೊಡೆದ್ರ ಹೊಡೆತಕ್ಕೆ ನನಗೆ ಬರೆ ಬಿದ್ದು ಹೋಗ್ಬಿಟ್ಟಿತ್ತು.
ನಮ್ಮ
ಆಗ ನಮ್ಮ ಪಪ್ಪ ಬಂದ್ಬಿಟ್ಟು ಸ್ಕೂಲಿಗೆ ಬಂದ್ಬಿಟ್ಟು, ಏನು ನನ್ನ ಮಗಳಿಗೆ ಹಾಗೆ ಹೊಡೆದ್ಬಿಟ್ಟಿದ್ದೀರಾ, ಪಾಪ ಅವಳು ರಾತ್ರಿ ಎಲ್ಲ ಕನ್ವರ್ಸ್ತಾ ಇದ್ಲು, ಮಾಡ್ತಿದ್ಲು, ಆ ಥರ ಮಕ್ಳಿಗೆ ಯಾರು ಹೊಡಿತಾರಾ ಅಂತ ಹೇಳ್ಬಿಟ್ಟು ಅವ್ರು ಸರಿಯಾಗಿ ಬಂದು ನನ್ನ ದವಾಸ್ ಹಾಕಿದ್ರು. ಆಮೇಲೆ ಫಾದರ್ ಏನು ಮಾಡಿದ್ರು, ಅದೇನೋ ಒಂದು ಸ್ವಲ್ಪ ಇಶ್ಯೂ ಆಯಿತು. ಆವಾಗ ಒಂದೇ ಸತಿ ನನ್ನ ಫಾದರ್ ಏನು ಮಾಡಿದ್ರು, ಆ ಸಿಸ್ಟಿಗೆ ಬೆಂಗಳೂರಿಗೆ ಹಾಕ್ಬಿಟ್ರು. <laughs> ನಮ್ಮ ಸ್ಕೂಲೇ ಬಿಡಿಸಿದ್ರು ಅವ್ರ ಸಿಸ್ಟ್ರನ್ನ. ಆ ಸಿಸ್ಟ್ರು ಪಾಪ ಈಗಲೂ ಸಿಗ್ತಾರೆ. ಸಿಸ್ಟ್ರು ಸಿಕ್ಕಿದಾಗಲೆಲ್ಲ ನನಗೆ ಹೇಳ್ತಾರೆ, ನಿಮ್ಮ ಪಪ್ಪ ಹೇಗಿದ್ದಾರೆ? ಅದು ಅವ್ರ ಪಾಪ ಮನಸ್ಸಲ್ಲೇ ಇಟ್ಕೊಂಡಿಲ್ಲ. ನಿಮ್ಮ ಪಪ್ಪ ಹೇಗಿದ್ದಾರೆ ರಶ್ಮಿ ಅಂತ ಕೇಳ್ತಾರೆ. ಹಾಂ ಹಾಂ ಸಿಸ್ಟ್ರ್, ಚೆನ್ನಾಗಿದ್ದಾರೆ ಅವರು ಅಂತ ಹೇಳಿದಾಗ, ನಾನು ಜೀಸಸ್ ಹತ್ರ ನಾನು ಕೇಳ್ಕೊತೀನಿ, ನಿಮ್ಮ ಪಪ್ಪನಿಗೆ ಸ್ವಲ್ಪ ಕೋಪ ಕಮ್ಮಿ ಮಾಡಿ, ಕೋಪ ಕಮ್ಮಿ ಆಗಂಗೆ ಮಾಡಪ್ಪ ದೇವ್ರೆ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರ್ತೀನಿ ಯಾವಾಗ್ಲೂ ಅಂತ ಹೇಳ್ಬಿಟ್ಟು. ಪಾಪ ಅವರು ಅಷ್ಟಾದ್ರೂ ಅವ್ರ ಮನಸ್ಸಲ್ಲೇ ಇಟ್ಕೊಂಡಿಲ್ಲ. ಈಗಲೂ ನಮ್ಮ ಬಗ್ಗೆ ಒಳ್ಳೆಯದೇ, ನಮಗೆ ಒಳ್ಳೆಯದೇ ಭಾವಿಸ್ತಾ ಇರ್ತಾರೆ, ಒಳ್ಳೆಯದೇ ಬೇಡ್ಕೊತಾ ಇರ್ತಾರೆ. ಒಂದು ಸ್ಕೂಲ್ಗೆ ಹೋಗ್ಬಿಟ್ಟು ನಾನು ಯಾವ ಸ್ಕೂಲಿಗೆ ಹೋಗಿದ್ದೀನಿ ಅಂತೇಳ್ಬಿಟ್ಟು ಒಂದು ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಆದರೆ ನಮ್ಮ ಸರ್ ನನಗೆ ಕರೆಕ್ಟಾಗಿ ಸಿಗ್ತಾ ಇಲ್ಲ. ನಮ್ಮ ಸುರೇಶ್ ಸರ್ ಅಂತ ನನ್ನ ಫೇವ್ರೆಟ್ ಸರ್ ಅವರು. ಅವ್ರು ನನಗೆ ಸರಿಯಾಗಿ ಸಿಕ್ಕಿದಾಗ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಸ್ಪೋರ್ಟ್ಸ್ ಕಿಡ್ಸ್ ಅಂದು. ಅದಕ್ಕೆ ನೋಡುವ, ಅವ್ರು ಫ್ರೀಯಾಗಿ ಸಿಕ್ತವಾಗ ನಾನು ಹೋಗೋಣ ಅಂತ ಇದ್ದೀನಿ. ಅಲ್ಲಿ ತನಕ ಹೀಗೆ. ಈ ಸತಿ ನಾಳೆ ನಾಡ್ದಂಗೆ ಹೋಗೋಣ ಅಂತ ಇದ್ದೀನಿ. ಸರ್ಗನ್ಗೆ ಫೋನ್ ಮಾಡ್ಬೇಕು ನಾನು. ಆದಮೇಲೆ ನಾನೇನು ಯಾವ ಸ್ಕೂಲಲ್ಲಿ ಓದಿದ್ದೀನಿ, ಅದು ಆ ಸ್ಕೂಲ್ನ ನಿಮಗೆ ಪರಿಚಯ ಮಾಡಿಸ್ತೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬರ್ತಿದ್ಯಾ ಮೆಹಂದಿ? ಓಕೆ. ಊಟ ರೆಡಿಯಾಗಿದೆ. ಒಂದಿಟ್ಟು ತರಕಾರಿ ಸಾಂಬಾರು, ಭೆಂಡಿ ಪಲ್ಯ ಮಾಡಿದ್ದೀವಿ. ಊಟ ಮಾಡ್ತಾಯಿದ್ದೀವಿ ಇವಾಗ. ಊಟ ಮಾಡಿ ಮತ್ತೆ ನಾನು ಸಿಗ್ತೀನಿ. ನಿನ್ನೆ ನಾನು ವಿಡಿಯೋ ಮಾಡೋದಕ್ಕಾಗಿಲ್ಲ, ಅದಕ್ಕೆ ಅದು ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಿನ್ನೆ ನಾನು ಅವಳಿಗೆ ಮೆಹಂದಿ ಬಿಡಿಸಿದ್ದೆ. ಸರಿಯಾಗಿ ತೋರಿಸು. ಇಷ್ಟೇ ನನಗೆ ಬರೋದು, ಜಾಸ್ತಿ ಬರೋಲ್ಲ. ಅವಳು ಮತ್ತು ಇದಿಷ್ಟನ್ನು ಫಿಲ್ ಮಾಡಿಸ್ಕೊಂಡಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಅದಕ್ಕೋಸ್ಕರ ಇಷ್ಟೇ ಬಿಡಿಸ್ದೆ. ಓಕೆ ಫ್ರೆಂಡ್ಸ್, ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.